ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಹೂ ಕಟ್ತಿರ್ತಾಳೆ. ರಂಗನಾಥ್ ಅವರು ಬರ್ತಾರೆ. ಮಾವ ನಿಮಗೆ ಕಾಫಿ ತೊಗೊಂಡು ಬರಲ್ಲ ಅಂತಾರೆ. ಬೇಡಮ್ಮ, ನೀನು ಹೂ ಕಟ್ಟು ಅಂತಾರೆ ರಂಗನಾಥ್ ಅವರು. ಇಲ್ಲ ಮಾವ, ನಿಮಗೆ ಕಾಫಿ ತಂದು ಕೊಟ್ಬಿಡ್ತೀನಿ ಅಂತಾಳೆ ಮೀನಾ. ನೀನು ಹೂ ಕಟ್ಟಿದ್ರೆ ಅಲ್ವೇ ನಮ್ಮ ಕೊಡೋಕ್ಕಾಗೋದು, ನೀನು ಮೊದಲು ಕೂತ್ಕೋ ಅಂತಾರೆ. ಸೂರ್ಯ ಎಲ್ಲಮ್ಮ ಅಂತ ಕೇಳ್ತಾರೆ. ಹೊರಗಡೆ ಇದ್ದಾರೆ ಮಾವ ಅಂತಾಳೆ. ಸ್ವಲ್ಪ ದಿನ ಎಲ್ಲನೂ ಮರೆತು ಸುಮ್ಮನೆ ಇದ್ದ, ಮತ್ತೆ ಕುಡಿಯೋಕೆ ಪ್ರಾರಂಭ ಮಾಡಿಬಿಟ್ನಾ ಅಂತಾರೆ. ಅಲ್ಲಮ್ಮ ಮೀನಾ, ನಾನು ಸ್ವಲ್ಪ ದಿನದಿಂದ ಗಮನಿಸ್ತಿದ್ದೀನಿ, ನೀವಿಬ್ಬರು ಮೊದಲಿನ ಥರ ಇಲ್ವೇ ಇಲ್ಲ. ಬಂದಿದ್ದ ತಕ್ಷಣ ಅವನು ಮಲಗಿಬಿಡ್ತಾನೆ, ಅವನು ಏನು ಮಾತಾಡ್ತಾನೆ ಇಲ್ಲ ನಿನ್ನ ಜೊತೆಗೆ. ನಿನ್ನೆ ನೋಡಿದ್ರೆ ಗಂಡ ಹೇಳ್ದಾಗೆ ಹೆಂಡ್ತಿ ಕೇಳಬೇಕು ಅಂತ ಬೇರೆ ಹೇಳ್ತಿದ್ದ. ಏನು ನಡೀತಮ್ಮ ಮೀನಾ, ನಿಮ್ಮಿಬ್ರು ಮಧ್ಯೆ ಜಗಳನ ಅಂತಾರೆ. ಅದು ಮಾವ ಅಂತ ಮೀನಾ ಹೇಳ್ತಾಳೆ. ನಿಮ್ಮ ಸ್ವಂತ ವಿಷಯಕ್ಕೆ ನಾನು ತಲೆ ಹಾಕಲ್ಲ, ಅದಕ್ಕೇನಾದರೂ ಪರಿಹಾರ ಹೇಳ್ಬೋದೇನೋ ಅಂತ ಕೇಳಿದೆ ಅಂತಾರೆ. ನನ್ನ ಜೊತೆ ಹೇಳ್ಬಾರ್ದು ಅನ್ಸಿದ್ರೆ ನೀನೇನು ಹೇಳ್ಬೇಡ ಅಂತಾರೆ. ಆ ಥರ ಎಲ್ಲ ಏನೂ ಇಲ್ಲ ಮಾವ, ಯಾವ ಸಮಸ್ಯೆನೂ ಇಲ್ಲ, ಕನಕ ಬಗ್ಗೆನೇ ಸಮಸ್ಯೆ ಆಗಿರೋದು ಅಂತಾಳೆ. ಕನಕ ಬಗ್ಗೆನಾ ಅಂತಾರೆ ರಂಗನಾಥ್. ಹೌದು ಮಾಮ, ಕನಕ ಲವ್ ಮಾಡಿದ್ದಾಳೆ ಅಂತಾಳೆ ಮೀನಾ. ಅದರಲ್ಲಿ ತಪ್ಪೇನಮ್ಮ ಇದೆ, ಅವಳಿಗೂ ಮದುವೆ ವಯಸ್ಸು ಅಂತಾರೆ. ಹುಡುಗ ಒಳ್ಳೆಯವನಾದರೆ ಕರೆದು ಮಾತಾಡಿ ಮದುವೆ ಫಿಕ್ಸ್ ಮಾಡೋದಲ್ವಾ ಅಂತಾರೆ. ಆಗ ಮೀನಾ, ಅದೇ ಮಾವ ಈಗ ಸಮಸ್ಯೆ ಆಗಿರೋದು ಅಂತಾಳೆ. ಯಾಕಮ್ಮ, ಹುಡುಗನ ಮನೆಯವರು ವರದಕ್ಷಿಣೆ ಏನಾದರೂ ಜಾಸ್ತಿ ಕೇಳ್ತಿದ್ದಾರಾ ಅಂತಾರೆ. ಅದೆಲ್ಲ ಇಲ್ಲ ಮಾವ, ಕನಕ ಯಾರನ್ನ ಲವ್ ಮಾಡ್ತಿದ್ದಾರೋ ಅಲ್ಲಿಂದನೇ ಸಮಸ್ಯೆ ಶುರುವಾಗಿರೋದು ಅಂತಾಳೆ. ಯಾರನ್ನಮ್ಮ ಅಂತಾರೆ ರಂಗನಾಥ್ ಅವರು. ಟ್ರಾಫಿಕ್ ಪೊಲೀಸ್ ಮಾವ ಅಂತಾಳೆ. ಹೌದಾ, ಒಳ್ಳೇದೇ ಅಲ್ವೇ ನಮ್ಮ ಮೀನಾ, ಒಳ್ಳೆ ಕೆಲಸ, ಗೌರ್ಮೆಂಟ್ ಸಂಬಳ, ಇನ್ನೇನಾಗಬೇಕು ಅಂತಾರೆ ರಂಗನಾಥ್. ಆಗಲ್ಲ ಮಾವ, ಆ ಪೊಲೀಸ್ ಯಾರು ಅಂದರೆ ಅವಾಗವಾಗ ಇವ್ರ ಜೊತೆ ಸಮಸ್ಯೆ ಮಾಡ್ಕೋತಿದ್ರಲ್ಲ, ಯಾರು ಸೂರ್ಯನ ಕಾರ್ನ ಅವಾಗವಾಗ ಸೀಜ್ ಮಾಡಿ ಪ್ರಾಬ್ಲಮ್ ಕೊಡ್ತಿದ್ನಲ್ಲ ಅವನ ಅಂತಾರೆ. ಹೌದು ಮಾವ ಅಂತಾಳೆ ಮೀನಾ. ಮೊನ್ನೆ ಮನೋಜನ್ನು ಸ್ಟೇಷನ್ ಕರ್ಕೋಗಿದ್ರಲ್ಲ, ಸೂರ್ಯನ ಜೊತೆನೂ ಜಗಳ ಆಡಿದ್ನಲ್ಲ ಆ ಹುಡುಗ ಅವನೇನಾ ಅಂತಾರೆ. ಅವರೇ ಮಾವ, ಅದೇ ಈಗ ಸಮಸ್ಯೆ ಆಗಿರೋದು ಅಂತಾಳೆ ಮೀನಾ. ಮೊದಲೇ ಇವ್ರಿಗೂ ಆ ಪೊಲೀಸ್ಗೂ ಜಗಳ, ಅದರಿಂದ ಇವರು ಆ ಪೊಲೀಸ್ಗೆ ಕನಕನ ಮದುವೆ ಮಾಡ್ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಓ ಹೌದೇನಮ್ಮ, ಇದೇನಾ ಸಮಸ್ಯೆ? ಕನಕ ಆ ಹುಡುಗನ ಪ್ರೀತಿ ಮಾಡ್ತಿದ್ದಾಳಲ್ವಾ ಅಂತಾರೆ. ಹೌದು ಮಾವ, ತುಂಬ ಪ್ರೀತಿ ಮಾಡ್ತಿದ್ದಾಳೆ ಅಂತಾಳೆ ಮೀನಾ. ಈಗಿನ ಕಾಲ ಮಕ್ಕಳಿಗೆ ಎಲ್ಲ ಗೊತ್ತಿರುತ್ತೆ, ಕನಕ ತುಂಬ ಓದ್ಕೊಂಡಿದ್ದಾಳೆ, ಅವಳಿಗೆ ಒಳ್ಳೇದು ಕೆಟ್ಟದ್ದು ಎಲ್ಲ ತಿಳಿದಿರುತ್ತೆ, ಮದುವೆ ಮಾಡಿಬಿಡೋದಲ್ವಾ ಅಂತಾರೆ ರಂಗನಾಥ್ ಅವರು. ನಾನು ಕೂಡ ಅದನ್ನೇ ಹೇಳ್ತಿದ್ದೀನಿ ಮಾವ, ಆದರೆ ಇವರೇ ಅಂತಾಳೆ. ಇವನನ್ನು ಬಿಡಮ್ಮ, ಕೋಪ ಬಂದಾಗ ಆ ರೀತಿ ಆಡ್ತಾನಷ್ಟೇ. ಕನಕ ಮುಂದೆ ಒಳ್ಳೆ ಜೀವನ ಮಾಡಿದ್ರೆ ಇವನೇ ಸುಮ್ಮನಾಗ್ತಾನೆ, ನಾನು ಅವನ ಜೊತೆ ಮಾತಾಡ್ತೀನಿ ಅಂತಾರೆ. ಬೇಡಿ ಮಾವ, ನೀವು ಅವ್ರನ್ನ ಏನು ಕೇಳಬೇಡಿ ಅಂತಾಳೆ ಮೀನಾ. ಯಾಕಮ್ಮ ಅಂತಾರೆ ರಂಗನಾಥ್. ನೀವು ಅವ್ರನ್ನ ಕೇಳಿದ್ರೆ ನಾನು ನಿಮ್ಮ ಜೊತೆ ಎಲ್ಲನೂ ಹೇಳ್ಕೊಂಡಿದ್ದೀನಿ ಅಂತ ನನ್ನ ಮೇಲೆ ಇನ್ನೂ ಕೋಪ ಮಾಡ್ಕೋತಾರೆ. ಸ್ವಲ್ಪ ದಿನ ಹೋಗಲಿ, ನಾನೇ ಅವ್ರ ಜೊತೆ ಮಾತಾಡ್ತೀನಿ ಮಾವ ಅಂತಾಳೆ. ಸರಿನಮ್ಮ, ನೀನು ಮಾತಾಡಿ ನೋಡು, ಅವನೇನಾದರೂ ನಿನ್ನ ಮಾತು ಕೇಳಲಿಲ್ಲ ಅಂದರೆ ನನಗೆ ಹೇಳು, ನಾನು ಮಾತಾಡ್ತೀನಿ. ನನ್ನ ಮಾತನ್ನ ಅವ್ನು ಕೇಳ್ತಾನೆ, ನಿನ್ನ ತಂಗಿ ಮದುವೆ ಚೆನ್ನಾಗಿ ನಡಿಬೇಕು, ನಮ್ಮ ಕುಟುಂಬದ ಮಗು ಅದು, ಏನಾದರೂ ಬೇಕು ಅಂದರೆ ನನ್ನ ಕೇಳು ಅಂತಾರೆ ರಂಗನಾಥ್ ಅವರು. ಸರಿ ಮಾವ ಅಂತಾಳೆ ಮೀನಾ. ಮೀನಾ ಹೂ ಕಟ್ತಿರುವಾಗಲೇ ಶಾಂತಿ ಅಲ್ಲಿಗೆ ಬರ್ತಾಳೆ. ಏನೇ ಆಗಲೇ ಹೂ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿಯಾ? ಮನೇಲಿ ಯಾವ ಕೆಲಸ ನಡೆಯುತ್ತೋ ಬಿಡುತ್ತೋ, ನಿನ್ನ ಕೆಲಸ ಮಾತ್ರ ಚೆನ್ನಾಗಿ ನಡೀತಿರುತ್ತೆ ಅಲ್ವಾ?
ಅಲ್ವೇ, ಮನೆಯಲ್ಲಿ ನೆಮ್ಮದಿಯಾಗಿರೋಕ್ಕೆ ಬಿಡಲ್ವಲ್ಲ, ನಿಂದು ನಿನ್ನ ಗಂಡಂದು ದಿನ ಏನಾದರೂ ಇದ್ದೇ ಇರುತ್ತಲ್ಲ ಅಂತಾಳೆ. ನಾನೇನತ್ತೆ ಮಾಡಿದೆ ಅಂತಾಳೆ ಮೀನಾ. ಅಲ್ಲ, ಅವನೇನು ಕುಡ್ಕೊಂಡು ಬಂದ ಅಂತ ಗೊತ್ತಿಲ್ಲ, ಆದರೆ ಗೆರೆ ದಾಟು ಅಂತ ಯಾಕೆಲ್ಲ ಹೇಳ್ತಿದ್ದ? ಏನು ಅವನ ಜೊತೆಗೆ ಪೈಪೋಟಿಗಿಳಿದ್ಯಾ ಹೇಗೆ ಅಂತಾಳೆ ಶಾಂತಿ. ಹಾಗೆಲ್ಲ ಏನೂ ಇಲ್ಲ ಅತ್ತೆ, ಏನಕ್ಕೆ ಕುಡ್ಕೊಂಡು ಬಂದಿದ್ದೀರಾ ಅಂತ ಕೇಳಿದೆ ಅಷ್ಟೇ, ಅದಕ್ಕೆ ಜಗಳ ಮಾಡ್ತಿದ್ರು ಅಂತಾಳೆ ಮೀನಾ. ಏನೇ ಅವನೇನು ಹೊಸ್ದಾಗಿ ಕುಡ್ಕೊಂಡು ಬರ್ತಿದ್ದಾನಾ? ಅವನು ನಡ್ಕೊಳ್ತಿರೋದು ಮಾತಾಡ್ತಿರೋದು ಇದನ್ನೆಲ್ಲ ನೋಡಿದ್ರೆ ಬೇರೆ ಏನೋ ನಡೆದಿದೆ ಅಂತ ಅನ್ನಿಸ್ತಾ ಇದೆ. ಶಾಂತಿ ಹಾಗಂತಿರ್ತಾಳೆ. ಮೀನಾ ಬೇರೆ ಏನೂ ಇಲ್ಲ ಅತ್ತೆ ಅಂತಾಳೆ. ಅಷ್ಟು ಬುದ್ಧಿ ಇಲ್ಲ ನನಗೆ ಅಂತ ಅನ್ಕೋಬೇಡ್ವೆ, ಬೇರೆ ಏನೋ ನಡೆದಿದೆ, ಅದಕ್ಕೆ ಅವನು ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ ಅಂತಾಳೆ ಶಾಂತಿ. ನೀವು ಅನ್ಕೊಂಡಿರೋ ಹಾಗೆ ನಾನೇನತೆ ಮಾಡೋಕ್ಕಾಗುತ್ತೆ ಅಂತಾಳೆ ಮೀನಾ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಏನೋ ಏನೋ ನಡೆಸ್ತಿದ್ದೀರಾ ಗಂಡ ಹೆಂಡ್ತಿ ಅಂತಾಳೆ ಶಾಂತಿ. ನಾನೇನು ನಡ್ಸೋಕ್ಕಾಗುತ್ತೆ ಅಂತಾನೆ ಸೂರ್ಯ. ನಿನ್ನೆ ಏನೋ ಮನೇಲೆಲ್ಲ ಗೆರೆ ಎಳೆದು ತಾಂಡವ ಆಡ್ತಿದ್ದೆ, ಏನೇನೋ ಬೈಕ್ ಬಂದಾಗ ಮಾತಾಡ್ತಿದ್ದೀಯಲ್ಲ ಅಂತಾಳೆ ಶಾಂತಿ. ಅಷ್ಟರಲ್ಲಿ ರೋಹಿಣಿ ಮನೋಜ್ ಬಾಯಿಗೆಲ್ಲ ಪ್ಲಾಸ್ಟರ್ ಹಾಕಿಸ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾಳೆ. ಮನೋಜ ಸೂರ್ಯನ ನೋಡಿ ಕೋಪ ಮಾಡ್ಕೋತಾನೆ. ಶಾಂತಿ ಮನೋಜನ್ನ ನೋಡಿ, ಮನೋಜ್ ಏನೋ ಇದೆಲ್ಲ, ನೆನೆ ತಾನೇ ಚೆನ್ನಾಗಿದೆಯಲ್ಲ ಅಂತಾಳೆ ಶಾಂತಿ. ಮನೋಜ್ಗೆ ಏನು ಮಾತಾಡೋಕ್ಕಾಗಲ್ಲ. ಮನೋಜ್ ನೀವು ಸ್ಟ್ರೈನ್ ಮಾಡ್ಕೋಬೇಡಿ, ಬನ್ನಿ ರೆಸ್ಟ್ ಮಾಡಿ ಅಂತ ರೋಹಿಣಿ ಕರ್ಕೊಂಡೋಗಿ ಸೋಫಾ ಮೇಲೆ ಕೂರಿಸ್ತಾಳೆ. ಏಯ್, ನನ್ನ ಮಗನಿಗೆ ಏನೇ ಮಾಡಿದೆ ಅಂತಾಳೆ ಶಾಂತಿ. ನಾನೇನು ಮಾಡಲಿಲ್ಲ ಅತ್ತೆ ಅಂತಾಳೆ ರೋಹಿಣಿ. ಮನೋಜ ಕೈ ಸನ್ನೆ ಮಾಡ್ತಾನೆ. ಏನೋ ಹೇಳ್ತಿದೀಯಾ ಅಂತಾಳೆ ಶಾಂತಿ. ನನಗೊಂದು ಅರ್ಥ ಆಗ್ತಿಲ್ವಲ್ಲ ಮನೋಜ್. ಏಯ್ ಏನೇ ಆಯ್ತು ಇವನಿಗೆ, ನೀನೇನಾದರೂ ಮಾಡ್ತೀಯಾ ಅಂತಾಳೆ. ಅತ್ತೆ ರಾತ್ರಿ ನಾನು ಎದ್ದು ನೋಡುವಷ್ಟರಲ್ಲಿ ಅವನ ಬಾಯಿಲೆಲ್ಲ ರಕ್ತ ಬರ್ತಾಯಿತ್ತು ಅಂತಾಳೆ ರೋಹಿಣಿ. ಅತ್ತೆ ನೈಟ್ ಎಲ್ಲೋ ಅವ್ರಿಗೆ ಗೊತ್ತಿಲ್ಲದೇನೆ ಕೆಳಗೆ ಬಿದ್ದುಬಿಟ್ಟೆ ಅಂತ ಅವರೇ ಹೇಳಿದರು, ಅದಕ್ಕೆ ನಾನು ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ ಅಂತಾಳೆ ರೋಹಿಣಿ. ನನ್ನ ಜೊತೆ ಹೇಳ್ಬೇಕಲ್ವೇನೆ ಅಂತಾಳೆ ಶಾಂತಿ. ನೀವು ಮಲಗಿದ್ರತ್ತೆ, ಅದಕ್ಕೋಸ್ಕರ ನಾನೇ ಕರ್ಕೊಂಡೋದೆ ಅಂತಾಳೆ ರೋಹಿಣಿ. ಆಗ ಮೀನಾ, ರೋಹಿಣಿ ಕೆಳಗೆ ಬಿದ್ದರೆ ಕೈ ಕಾಲು ತಾನೇ ನೋವಾಗಬೇಕು, ಇವ್ರಿಗೇನು ಬಾಯೆಲ್ಲ ನೋವಾಗಿದೆ ಅಂತಾಳೆ. ಹೌದಲ್ವಾ, ಹೇಗೋ ಬಿದ್ದೆ ಅಂತಾನೆ ಸೂರ್ಯ. ನೀನು ಲೂತ್ ಥರ ಆಡೋದು ನೋಡಿ ಯಾರಾದರೂ ಬಾಯಿ ಮೇಲೆ ಹೊಡೆದ್ಬಿಟ್ರಾ ಅಂತಾನೆ. ಆಗ ಶಾಂತಿ, ಏಯ್ ನೀನು ಸುಮ್ಮನಿರೋ ಮನೋಜ್, ನೀನು ಹೇಳು, ನೀನು ಮಲಗಬೇಕಾದ್ರೆ ಚೆನ್ನಾಗೇ ಇದೆ ಅಲ್ವಾ, ಮತ್ತೆ ಹೇಗೋ ಬಿದ್ದೆ ಅಂತಾಳೆ ಶಾಂತಿ. ಮನೋಜ ಆ್ಯಕ್ಷನ್ ಮಾಡ್ತಿರ್ತಾನೆ. ಏನೋ ಚಾರ್ಲಿ ಚಾಪ್ಲಿನ್ ಥರ ಕೈ ಬಾಯಿ ಆಡಿಸ್ತಿದೀಯಾ, ಆ ಥರದ ಬಟ್ಟೆ ಒಂದಿಲ್ಲ ಅಷ್ಟೇ ಅಂತಾನೆ ಸೂರ್ಯ. ಇವನೇ ಹೊಡೆದಿದ್ದು ಅಂತ ಸನ್ನೆ ಮಾಡಿ ತೋರಿಸ್ತಾನೆ ಮನೋಜ. ಮನೋಜ್ ನೀವು ಯಾರ ಜೊತೆನೂ ಮಾತಾಡಬಾರ್ದು ಅಂತ ಡಾಕ್ಟ್ರ್ ಹೇಳಿದಾರಲ್ವಾ, ನೀವು ಸುಮ್ಮನೆ ಇರಿ ಅಂತಾಳೆ ರೋಹಿಣಿ. ಹೇಗೆ ಬಿದ್ದ ಇವನು ಅಂತಾಳೆ ಶಾಂತಿ. ಅದೆಲ್ಲ ನನಗೆ ಗೊತ್ತಿಲ್ಲ ಅತ್ತೆ ಅಂತಾಳೆ ರೋಹಿಣಿ. ಸೂರ್ಯ ಮನೋಜನ್ ಬ್ಯಾಂಡೇಜ್ ನೋಡಿ, ಲೇ ಏನೋ ಅದು, ನೀನು ಬ್ಯಾಂಡೇಜ್ ಮಧ್ಯೆ ಏನೋ ಸಣ್ಣ ತೂತಿದೆಯಲ್ಲ ಅಂತಾನೆ. ಆಗ ರೋಹಿಣಿ ಬ್ಯಾಂಡೇಜ್ ಬಿಚ್ಚೋವರೆಗೂ ಸಾಲಿಡ್ ಫುಡ್ ತಗೋಬಾರ್ದು ಅಂತ ಡಾಕ್ಟರ್ ಹೇಳಿದ್ದಾರೆ, ಜ್ಯೂಸ್ ಮಾತ್ರ ಕುಡಿಬೇಕಂತೆ ಅಂತಾಳೆ. ಓಹೋ, ಸ್ಟ್ರಾನಲ್ಲಿ ಕುಡಿಬೇಕಾ, ಅದಕ್ಕೆ ನಾ ಈ ಓಲ್ ಬಿಟ್ಟಿರೋದು ಅಂತ ಸೂರ್ಯ ಅವನ ಬಾಯಿ ಮುಟ್ಬಿಡ್ತಾನೆ. ಮನೋಜ ಕುಣ್ದಾಡ್ತಿರ್ತಾನೆ. ಏಯ್ ಬಿಡೋ, ಅವನೇ ಬಿದ್ದು ಬಂದಿದ್ದಾನೆ.
ದೂರ ಹೋಗೋ ಅಂತಾಳೆ ಶಾಂತಿ. ಏನೇ ಇವನು ಬಿದ್ದಮೇಲೆ ನೀನೇ ಬಂದು ನನ್ನನ್ನು ಕರಿಬೇಕಲ್ವಾ, ನೀನೇ ಯಾಕೆ ಕರ್ಕೊಂಡೋದೆ ಹಾಸ್ಪಿಟಲ್ಗೆ ಅಂತಾಳೆ ಶಾಂತಿ. ಮನೋಜ ಮತ್ತೆ ಕೈ ಸನ್ನೆ ಮಾಡೋಕೆ ಶುರು ಮಾಡ್ತಾನೆ. ಏನೇ ಹೇಳ್ತಿದ್ದ ನೀನು ಅಂತಾಳೆ ಶಾಂತಿ. ನನಗೆ ಬಿದ್ದು ತುಂಬ ನೋವಾಗಿತ್ತು, ಹಾಸ್ಪಿಟಲ್ಗೆ ಕರ್ಕೊಂಡೋಗೋದು ಬಿಟ್ಟು ನಿಮ್ಗೆ ಹೇಳ್ಬೇಕಿತ್ತಾ ಅಂತಿದ್ದಾರೆ ಅಂತಾಳೆ ರೋಹಿಣಿ. ಮನೋಜ ರೋಹಿಣಿ ಮುಖ ನೋಡ್ತಿರ್ತಾನೆ. ಇದನ್ನೆಲ್ಲ ಅವನು ಹೇಳ್ತಿದ್ದಾನ ಅಥವಾ ನೀನು ಹೇಳ್ತಿದೀಯಾ ಅಂತಾಳೆ ಶಾಂತಿ. ಇಲ್ಲ ಇಲ್ಲ ಅತ್ತೆ, ಅದನ್ನೆಲ್ಲ ಅವರೇ ಹೇಳ್ತಿರೋದು ಅಂತಾಳೆ ರೋಹಿಣಿ. ಮನೋಜ ನಾನು ನಿನ್ಗೆ ಯಾವಾಗ ಹೇಳ್ದೆ ಅಂತ ಕೈ ಸನ್ನೆ ಮಾಡ್ತಿರ್ತಾನೆ. ಮತ್ತೆ ಶಾಂತಿ ಏನೇ ಹೇಳ್ತಿದ್ದಾನೆ ಇವನು ಅಂತಾಳೆ. ನಾನೇ ಹೇಳ್ದೆ ಅಂತ ಹೇಳ್ತಿದ್ದಾರತ್ತೆ ಅಂತಾಳೆ ರೋಹಿಣಿ. ಏನೋ ಮನೋಜ, ನಿನ್ಗೇನಾದರೂ ಆದರೆ ನಾನು ಕರ್ಕೊಂಡು ಹೋಗ್ತಿರ್ಲಿಲ್ವಾ, ನೀನು ಯಾಕೋ ಅವಳ ಜೊತೆ ಹೋದೆ ಅಂತಾಳೆ ಶಾಂತಿ. ಆಗ ರೋಹಿಣಿ, ಎಲ್ಲದಕ್ಕೂ ನಿಮ್ಮನ್ನೇ ಕರೆಯೋಕ್ಕಾಗುತ್ತಾ, ರೋಹಿಣಿ ಇರೋದು ಏನಕ್ಕೆ, ಸುಮ್ಮನೆ ಏನೇನೋ ಮಾತಾಡಬೇಡಮ್ಮ ಅಂತಿದ್ದಾರೆ ಅಂತಾಳೆ ಶಾಂತಿ. ಏಯ್ ಹಾಗಂತಾಳೆ. ಆಗ ರೋಹಿಣಿ, ಅತ್ತೆ ಇದನ್ನೆಲ್ಲ ಅವರೇ ಹೇಳ್ತಿರೋದು ಅಂತಾಳೆ. ಪಾಪ ಅತ್ತೆ, ಅವರು ಮಾತಾಡೋಕ್ಕಾಗದೆ ನೋವಲ್ಲಿದ್ದಾರೆ ಅಂತಾಳೆ. ಆಗ ಸೂರ್ಯ, ಏನೋ ನಿನಗೆ ಪಾರ್ಲರಮ್ಮ ಡಬ್ಬಿಂಗ್ ಮಾಡ್ತಿದ್ದಾರಾ ಅಂತಾನೆ. ಅಲ್ಲಿಗೆ ರಂಗನಾಥ್ ಅವ್ರು ಬರ್ತಾರೆ. ಮನೋಜನ ನೋಡಿ ಶಾಕಾಗಿ, ಏ ಏನೋ ಇದೆಲ್ಲ ಅಂತಾರೆ. ಏನಾಯ್ತು ಅಂತ ಬ್ಯಾಂಡೇಜ್ ಮುಟ್ಬಿಡ್ತಾರೆ. ಮನೋಜ ಮತ್ತೆ ಕೂಕೊಳ್ಳೋಕೆ ಶುರು ಮಾಡ್ತಾನೆ. ರೀ ನೋಡ್ರಿ, ಎಷ್ಟೊಂದು ಏಟ್ ಮಾಡ್ಕೊಂಡು ಬಿಟ್ಟಿದ್ದಾನೆ ಅಂತಾಳೆ ಶಾಂತಿ. ಏನೋ ಇದು ಇಷ್ಟು ದೊಡ್ಡ ಬ್ಯಾಂಡೇಜ್ ಹಾಕಿದ್ದಾರೆ ಅಂತಾರೆ ರಂಗನಾಥ್ ಅವರು. ಅಪ್ಪ ಅವನ ಬಾಯಿ ದೊಡ್ಡದಾಗಿದೆ, ಚಿಕ್ಕದಾಗ್ಲಿ ಅಂತ ಬ್ಯಾಂಡೇಜ್ ಹಾಕಿದ್ದಾರೆ ಅಂತಾನೆ ಸೂರ್ಯ. ಏಯ್ ಸುಮ್ಮನೆ ಇರು ಅಂತಾಳೆ ಶಾಂತಿ. ಕೆಳಗೆ ಬಿದ್ದು ಈ ಥರ ಏಟ್ ಮಾಡ್ಕೊಂಡಿದ್ದಾನೆ ಅಂತಾಳೆ. ಕೆಳಗೆ ಬಿದ್ದು ಏಟ್ ಮಾಡ್ಕೊಂಡಿರೋದಾ, ಅದೇಗೋ ಬಿದ್ದೆ ಅಂತಾರೆ ರಂಗನಾಥ್ ಅವರು. ಮನೋಜ ಮತ್ತೆ ಸೂರ್ಯ ಹೊಡೆದ್ಬಿಟ್ಟ ಅನ್ನೋ ಥರ ಸನ್ನೆ ಮಾಡ್ತಿರ್ತಾನೆ. ನೀನು ಹೇಳ್ತಿರೋದು ನನಗೊಂದು ಅರ್ಥ ಆಗ್ತಿಲ್ಲ ಮನೋಜ ಅಂತಾರೆ ರಂಗನಾಥ್ ಅವರು. ಅಪ್ಪ ಇವನಿಗೆ ಡಬ್ಬಿಂಗ್ ಮಾಡ್ತಿರೋದು ಪಾಲರಮ್ಮ ಅಂತಾನೆ ಸೂರ್ಯ. ಏನಮ್ಮ ಇದೆಲ್ಲ ಅಂತಾರೆ ರಂಗನಾಥ್ ಅವರು. ನೈಟ್ ಬಿದ್ದು ಏಟ್ ಮಾಡ್ಕೊಂಡಿದ್ದೀನಿ ಅಂತಿದ್ದಾರೆ ಮಾವ ಅಂತಾಳೆ ರೋಹಿಣಿ. ಏ ಮನೋಜ, ಏನು ನೀನು ಚಿಕ್ಕ ಮಗುನಾ, ಈ ಥರ ಎಲ್ಲ ಏಟ್ ಮಾಡ್ಕೊಂಡಿದ್ದೀಯಲ್ಲ ಅಂತಾರೆ ರಂಗನಾಥ್ ಅವರು. ಮತ್ತೆ ಸೂರ್ಯನ ಕಡೆ ಕೈ ತೋರಿಸ್ತಿರ್ತಾನೆ ಮನೋಜ. ಏಯ್ ಮೈಕೆ ಹೊಟ್ಟೋಗ್ಬಿಟ್ಟೈತಲ್ಲೋ, ಸೌಂಡ್ ಯಾಕೆ ಅಂತಾನೆ. ಮತ್ತೆ ಕೈ ಏಟಾಗ್ಬೋದು ನೋಡ್ಕೋ ಅಂತಾನೆ ಸೂರ್ಯ. ಕೈ ತೋರಿಸ್ತಿದ್ದ ಮನೋಜ ಸುಮ್ಮನೆ ಆಗ್ತಾನೆ. ರೋಹಿಣಿಯವರೇ, ಇವ್ರು ಯಾವಾಗ ಹುಷಾರಾಗ್ತಾರೆ ಅಂತ ಹೇಳಿದ್ದಾರೆ ಡಾಕ್ಟ್ರು ಅಂತಾಳೆ ಮೀನಾ. 2 ದಿನ ಬಿಟ್ಟು ಡಾಕ್ಟ್ರು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತಾಳೆ ರೋಹಿಣಿ. ಓಹೋ, ಹಾಗಾದರೆ ನೀನು ಬಾಯಿನೇ ತೆಗೆಯೋ ಹಾಗಿಲ್ವಾ? ಅದಕ್ಕೆ ಹೇಳಿದ್ದು ಜಾಸ್ತಿ ಮಾತಾಡಬೇಡ, ಬಾಯಿ ಮುಚ್ಕೊಂಡು ಸುಮ್ಮನಿರು ಅಂತ. ಬಾಯಿ ಇದೆ ಅಂತ ಇಷ್ಟ ಬಂದಂಗೆ ಮಾತಾಡಿದರೆ ಆ ಬಾಯಿನೇ ಲಾಕ್ ಆಗಿಬಿಡುತ್ತೆ. ಇನ್ಮೇಲಾದರೂ ಹುಷಾರಾಗಿರು ಅಂತಾನೆ ಸೂರ್ಯ. ನನ್ನನ್ನು ಕೊಂದ್ಬಿಡ್ತೀಯ ಅನ್ನೋ ಥರ ಮನೋಜ ಕೈ ಸನ್ನೆ ಮಾಡ್ತಾನೆ. ಹೌದಾ, ಸರಿ ಸರಿ, ಏನು ಮಾಡಬೇಕು ಅಂತ ಡೀಟೇಲಾಗಿ ಹೇಳ್ಬಿಡು, ನಾನು ಹಾಗೆ ಮಾಡ್ತೀನಿ ಅಂತಾನೆ ಸೂರ್ಯ. ಮನೋಜ ಕಣ್ಕಂಡ್ಬಿಡ್ತಿರ್ತಾನೆ. ಏನು ಹೇಳಿದ್ನೋ ಅವನು ಅಂತಾರೆ ರಂಗನಾಥ್ ಅವರು. ಯಾರಿಗಪ್ಪ ಗೊತ್ತು, ಏನೋ ಹೇಳ್ತಿದ್ದಾನೆ, ನಾನು ಸುಮ್ಮನೆ ತಮಾಷೆಗೆ ಆ ರೀತಿ ಹೇಳ್ದೆ ಅಂತಾನೆ ಸೂರ್ಯ. ಏ ಮನೋಜ, ತುಂಬ ನೋವಾಗಿದೆ ಅಲ್ವಾ, ಹೋಗಿ ರೆಸ್ಟ್ ಮಾಡು ಅಂತಾರೆ ರಂಗನಾಥ್ ಅವರು. ಕರ್ಕೊಂಡೋಗಮ್ಮ ಅಂತ ರೋಹಿಣಿಗೆ ಹೇಳ್ತಾರೆ. ಸರಿ ಮಾವ ಅಂತ ರೋಹಿಣಿ ಕರ್ಕೊಂಡೋಗೋವಾಗ ಶಾಂತಿ, ಏಯ್ ಸುಮ್ಮನಿರೆ ನೀನು ಬಾರೋ ಅಂತೇಳಿ ಅವಳು ಕರ್ಕೊಂಡೋಗ್ತಾಳೆ.
ಈ ಕಡೆ ಕುಸುಮ ಅವರು ಮನೆಗೆ ಬರ್ತಾರೆ. ಕನಕ ಏನಾದರೂ ತಿಂದ್ಯಾ ಅಂತ ಕೇಳ್ತಾರೆ. ಆಗ ಕನಕ ಏನು ಮಾತಾಡದೆ ಮಲಗಿರ್ತಾಳೆ. ಕನಕ ನಿನ್ನನ್ನೇ ಕೇಳ್ತಿರೋದು, ಏನಾದರೂ ತಿಂದ್ಯಾ ಇಲ್ವಾ ಅಂತಾರೆ. ಇನ್ನೂ ಮಲ್ಗೆ ಇದೆಯಲ್ಲ, ನೀನು ಯಾವಾಗ ತಿಂದಿರ್ತೀಯ ಬಿಡು, ನಾನೇ ತೊಗೊಂಡು ಬರ್ತೀನಿ ಅಂತ ಅಡುಗೆ ಮನೆಗೆ ಹೋಗ್ತಾರೆ ಕುಸುಮ. ಕನಕ ಎದ್ದು ಬಾ, ಊಟ ಮಾಡು, ಸುಮ್ಮನೆ ಏನೇನೋ ನೆನಪು ಮಾಡಿಕೊಂಡು ಮಲ್ಗೆ ಇರಬೇಡ, ಬಾ ಎದ್ದು ಅಂತಾರೆ ಕುಸುಮ. ನಿನಗೋಸ್ಕರ ಅಳಿಯಂದ್ರು ಒಳ್ಳೆ ಹುಡುಗನ್ನೇ ಹುಡುಕ್ತಾರೆ, ನೀನಿನ್ನೂ ಮಗು ಥರ ಆಡಬೇಡ ಬಾ ಅಂತ ಹೇಳ್ಬಿಟ್ಟು ಕನಕ ಎದ್ದೇಳು ಎದ್ದೇಳು ಅಂತ ಅವಳ ಹತ್ರ ಬಂದು ನೋಡ್ತಾರೆ. ಎದ್ದೇಳು ಎದ್ದೇಳು ಅಂತ ಅಲ್ಗಾಡಿಸ್ತಿರುವಾಗ ಕನಕ ಕಣ್ಣೇ ಬಿಡಲ್ಲ, ಎದ್ದೇಳೋದು ಇಲ್ಲ. ಕನಕ ಏನಾಯಿತು, ಎದ್ದೇಳು, ಕಣ್ ತೆಗಿ, ಎದ್ದೇಳು ಅಂತ ಎಬ್ಸೋಕ್ಕೆ ಪ್ರಯತ್ನ ಪಡ್ತಾರೆ. ಎದ್ದೇಳದೆ ಇರುವಾಗ ಅಯ್ಯೋ ದೇವ್ರೇ, ನನ್ನ ಮಗಳಿಗೆ ಏನಾಯಿತು, ಕಣ್ ತೆಗೆದು ನೋಡು ಕನಕ, ಕನಕ ಏನಾಯಿತು ಕನಕ ನಿನಗೆ ಅಂತ ಗೋಳಾಡ್ತಿರ್ತಾರೆ. ನಿನಗೇನಾಯಿತು ಅಂತ ನನಗೆ ಗೊತ್ತಾಗ್ತಿಲ್ವೇ ಅಂತ ಅಳ್ತಿರ್ತಾರೆ. ಅಷ್ಟರಲ್ಲಿ ಮಂಜ ಅಲ್ಲಿಗೆ ಓಡ್ ಬರ್ತಾನೆ. ಅಮ್ಮ ಏನಾಯ್ತಮ್ಮ ಏನಾಯ್ತಮ್ಮ ಅಂತಾನೆ. ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಮಂಜ, ನನಗೆ ತುಂಬ ಭಯ ಆಗ್ತಿದೆ ಅಂತಾಳೆ ಕುಸುಮ. ಭಯ ಪಡಬೇಡ ಅಮ್ಮ, ಕನಕ ಕನಕ ಎದ್ದೇಳು ಅಂತಾನೆ. ಅವಳು ಎದ್ದೇಳದೆ ಇರುವಾಗ ಅಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ, ನಾನು ಈಗಲೇ ಆಟೋ ತೊಗೊಂಡು ಬರ್ತೀನಿ ಅಂತ ಓಡೋಗ್ತಾನೆ. ಕನಕ ಕನಕ ಈ ಕಡೆ ನೋಡು ಕನಕ ಅಂತ ಅಳ್ತಿರ್ತಾರೆ ಕುಸುಮ. ಅಮ್ಮ ಅಳ್ಬೇಡ ಅಮ್ಮ ಅಂತ ಸಮಾಧಾನ ಮಾಡ್ತಿರ್ತಾನೆ. ಇಲ್ವೋ, ಆ ದೇವರು ನಮ್ಗೆ ಯಾಕೆ ಈ ಥರ ಪರೀಕ್ಷೆ ಮಾಡ್ತಿದ್ದಾನೋ ಗೊತ್ತಿಲ್ವಲ್ಲ ಅಂತ ಅಳ್ತಿರ್ತಾರೆ ಕುಸುಮ. ಅಮ್ಮ ಅವಳು ಚೆನ್ನಾಗೇ ಇದ್ಲಲ್ಲಮ್ಮ, ಏನಾಯ್ತಮ್ಮ ಅಂತಾನೆ ಮಂಜ. ನಮ್ಮ ಕುಟುಂಬಕ್ಕೆ ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಮಂಜ, ಪರೀಕ್ಷೆ ಮೇಲೆ ಪರೀಕ್ಷೆ ಬರ್ತಿದೆ ಹಾಗಂತ ಅಳ್ತಿರ್ತಾರೆ. ಅಮ್ಮ ಅಳ್ಬೇಡ ಅಮ್ಮ, ಅಣ್ಣ ನೀವು ಬೇಗ ಹೋಗಿ ಅಂತಾನೆ ಮಂಜ. ಕನಕ ಕನಕ ಕಣ್ ತೆಗೆದು ನೋಡು ಅಂತಿರ್ತಾರೆ. ಈ ಕಡೆ ರಸ್ತೆನಲ್ಲಿ ಟ್ರಾಫಿಕ್ ಪೊಲೀಸ್ ಅರುಣ್ ಯಾರಿಗೋ ಹೆಲ್ಮೆಟ್ ಯಾಕೆ ಹಾಕೊಂಡು ಬಂದಿಲ್ಲ, ರೂಲ್ಸ್ ಅಂತ ಕೇಳಿದ್ರೆ ಪೊಲೀಸ್ನವರು ಒಲ್ಟಾಗಿ ನಡ್ಕೋತಾರೆ ಅಂತ ಹೇಳ್ತೀರಾ, ಹೋಗಯ್ಯ ಬಿಲ್ ಕಟ್ಟು ಅಂತ ಬೈತಾರೆ. ಯಾಕೆ ಅರುಣ್ ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಇನ್ನೊಬ್ಬ ಪೊಲೀಸ್ ಬಂದು ಕೇಳ್ತಾನೆ. ಅವರೇ ತಪ್ಪು ಮಾಡಿ ನಮ್ಮದೇ ತಪ್ಪು ಅನ್ನೋ ಥರ ಹೇಳಕ್ಕೆ ಬರ್ತಾರೆ ಅಂತಾನೆ. ಅವನಿಗೆ ಫೈನ್ ಹಾಕಿ ಅಂತ ಕಳಿಸ್ತಾನೆ. ಕನಕ ಕುಸುಮ ಮಂಜ ಹೋಗ್ತಿದ್ದ ಆಟೋ ಅದೇ ದಾರಿನಲ್ಲಿ ಬರುತ್ತೆ. ಪ್ರಜ್ಞೆ ಇಲ್ಲದೆ ಇರೋ ಕನಕನ ಅವನು ನೋಡ್ತಾನೆ. ಕನಕಾಗೇನೋ ಆಗಿರ್ಬೋದು ಅಂತ ಅವನು ಆಟೋನ ಫಾಲೋ ಮಾಡ್ತಾನೆ. ಈ ಕಡೆ ಸೂರ್ಯನ ಹತ್ರ ಮೀನಾ ಬಂದು ನಿಮ್ಮ ಅಣ್ಣನಿಗೆ ನೀವು ಹೊಡೆದಿದ್ರಲ್ವಾ ಅಂತಾಳೆ. ಅವನನ್ನೇ ಕೇಳಿದರೆ ಹೇಳ್ತಿದ್ದ, ನನ್ನ ಮೇಲೆ ಯಾಕೆ ಡೌಟು ನಿನಗೆ ಅಂತಾನೆ ಸೂರ್ಯ. ನಿಮ್ಮಣ್ಣ ನೀವೇ ಅಂತ ಹೇಳೋಕ್ಕೆ ಸನ್ನೆ ಮಾಡ್ತಿದ್ರು, ನಿಮ್ಮನ್ನು ನೋಡೋ ಮುಖಭಾವನೆ ಬೇರೆ ಆಗಿತ್ತು ಅಂತಾಳೆ. ನಾನು ಅದನ್ನು ಗಮನಿಸ್ದೆ ಅಂತಾಳೆ. ಅವನಿಗೇನೋ ನಗಕ್ಕಾಗದೆ ಆ ರೀತಿ ಇದ್ನೇನೋ ಅಂತಾನೆ ಸೂರ್ಯ. ಹಾಗಾದರೆ ನೈಟ್ ಏನೋ ನಡೆದಿದೆ ಹೇಳಿ ಅಂತಾಳೆ ಮೀನಾ. ಹೌದು ನಡೀತು ಅಂತಾನೆ ಸೂರ್ಯ. ಏನು ನಡೀತು ಏನು ಹೇಳಿ ಅಂತಾಳೆ. ಅವನನ್ನೇ ಕೇಳು ಅಂತಾನೆ ಸೂರ್ಯ. ನಿಮ್ಮಣ್ಣ ಹೇಗೆ ಹೇಳೋಕ್ಕಾಗುತ್ತೆ, ಅವ್ರಿಗೆ ಬಾಯಿನೇ ತೆಗಿಯೋಕ್ಕಾಗ್ತಿಲ್ವಲ್ಲ ಅಂತಾಳೆ ಮೀನಾ. ಅವ್ರೇನೇ ಹೇಳೋಕ್ಕೆ ಪ್ರಯತ್ನ ಪಟ್ಟು ರೋಹಿಣಿ ತಾನೇ ಹೇಳೋದು, ನೈಟ್ ಏನು ನಡೀತು ಅಂತ ನಿಮ್ಮಣ್ಣ ಹೇಗೆ ಹೇಳೋಕ್ಕೆ ಸಾಧ್ಯ ಅಂತಾಳೆ. ನೈಟ್ ನಿಮ್ಮ ಅಮ್ಮನ ಜೊತೆ ಹೇಗೆಲ್ಲ ಮಾತಾಡಿದ್ರಿ ಅಂತ ನಿಮ್ಗೆ ನೆನಪಿದೆಯಾ? ನೆನಪಿಲ್ಲ, ಏನೇನು ಮಾತಾಡಿದೆ ಅಂತಾನೆ ಸೂರ್ಯ. ನೀವು ನಡ್ಕೊಂಡಿದ್ದ ರೀತಿ ಒಂಚೂರು ಸರಿ ಇಲ್ಲ, ನನ್ನ ಜೊತೆ ಹೇಗೆ ನಡ್ಕೊಂಡ್ರಿ ಅಂತ ಎಲ್ಲ ಮರ್ತೋಗಿದೆ ನಿಮಗೆ ಹಾಗಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ನೀನೇನು ಬೇಕಾದ್ರೂ ಹೇಳ್ಕೊ, ನಾನು ಕುಡ್ದಾಗ ಸತ್ಯನೇ ಹೇಳೋದು, ಸತ್ಯ ಹೇಳೋ ಮಿಷಿನ್ ಇದ್ದಂಗೆ ನಾನು, ಕುಡಿದ್ಮೇಲೆ ನಾನು ಸತ್ಯನೇ ಹೇಳೋದು ಅಂತಾನೆ. ಹೌದೌದು, ಕುಡಿಯೋದು ಒಂದು ದೊಡ್ಡ ಹಿರಿಮೆ ನಿಮಗೆ, ನಿಜವಾಗ್ಲೂ ನೆನ್ನೆ ನಡೆದಿದ್ದೆಲ್ಲ ಮರ್ತೋಗಿದ್ಯಾ ಅಂತಾಳೆ ಮೀನಾ. ಅದೆಲ್ಲ ನೆನಪಾಗಬೇಕು ಅಂದರೆ ಮತ್ತೆ ಕುಡ್ದು ಬರಬೇಕು ಅಂತಾನೆ ಸೂರ್ಯ.
ಅಷ್ಟರಲ್ಲಿ ಮೀನಾಗೆ ಫೋನ್ ಬರುತ್ತೆ. ಹೇಳಮ್ಮ ಅಂತಾಳೆ. ಮೀನಾ ಅಂತ ಕುಸುಮ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಏನಾಯ್ತಮ್ಮ, ಯಾಕೆ ಮಾಡ್ತಿದ್ಯಾ ಅಂತಾಳೆ ಮೀನಾ. ಕನಕಾಗೆ ಹುಷಾರಿಲ್ಲ ಮೀನಾ. ಏನಮ್ಮ ಹುಷಾರಿಲ್ಲ ಅಂತಾಳೆ ಮೀನಾ. ನಾನು ಹೊರಗಡೆಯಿಂದ ಒಳಗೆ ಬರುವಷ್ಟರಲ್ಲಿ ಕನಕ ಮಲಗಿದ್ಲು, ಪ್ರಜ್ಞೆನೇ ಇರಲಿಲ್ಲ, ಕೈಕಾಲು ಆಡಿಸ್ತಿರ್ಲಿಲ್ಲ, ಎಷ್ಟು ಕೂಗಿದ್ರು ಕಣ್ಣು ತೆರೀಲಿಲ್ಲ. ಅಮ್ಮ ಏನಮ್ಮ ಏನೇನೋ ಹೇಳ್ತಿದ್ದೀರಾ, ಈಗ ಎಲ್ಲಿದ್ದೀರಾ ಅಂತಾಳೆ ಮೀನಾ. ಈಗ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದ್ದೀವಿ ಅಂತಾರೆ ಕುಸುಮ. ಯಾವ ಹಾಸ್ಪಿಟಲ್ ಅಮ್ಮ ಅಂತಾಳೆ ಮೀನಾ. ನಮ್ಮ ಮನೆ ಪಕ್ಕದಲ್ಲಿರೋ ಹಾಸ್ಪಿಟಲ್ ಅಂತಾರೆ ಕುಸುಮ. ನೀನು ಭಯಪಡಬೇಡ ಅಮ್ಮ, ಕನಕಾಗೆ ಏನೂ ಆಗಲ್ಲ, ನಾನು ಈಗಲೇ ಬರ್ತೀನಿ ಅಂತಾಳೆ ಮೀನಾ. ಏನಾಯಿತು ಮೀನಾ ಅಂತಾನೆ ಸೂರ್ಯ. ಕನಕಾಗೆ ಯಾಕೋ ಹುಷಾರಿಲ್ವಂತೆ, ಪ್ರಜ್ಞೆ ಇಲ್ಲದೆ ಮಲಗಿದ್ಲಂತೆ, ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ, ನಡೀರಿ ಬೇಗ ಹೋಗೋಣ ಅಂತಾಳೆ. ಅಮ್ಮ ತುಂಬ ಅಳ್ತಿದ್ದಾರೆ ಅಂತಾಳೆ. ಚೆನ್ನಾಗಿ ಇದ್ಲಲ್ವಾ ಅಂತಾನೆ ಸೂರ್ಯ. ಅದೇ ನನಗೆ ಒಂದು ಅರ್ಥ ಆಗ್ತಿಲ್ಲ ಅಂತಾಳೆ. ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ನನಗೆ ತುಂಬ ಭಯ ಆಗ್ತಿದೆ ಅಂತಾಳೆ ಮೀನಾ. ಸರಿ ಭಯ ಪಡಬೇಡ ಬಾ ಹೋಗೋಣ ಅಂತ ಸೂರ್ಯ ಅವಳನ್ನ ಕರ್ಕೊಂಡು ಬರ್ತಾನೆ. ಈ ಕಡೆ ಕುಸುಮ ಡಾಕ್ಟರ್ನ, ಡಾಕ್ಟರ್ ಏನಾಗಿದೆ ಅಂತ ಕೇಳ್ತಾರೆ. ಭಯ ಪಡುವಂಥದ್ದು ಏನೂ ಆಗಿಲ್ಲ, ನಾನು ರಿಪೋರ್ಟ್ ಎಲ್ಲ ಚೆಕ್ ಮಾಡಿ ಹೇಳ್ತೀನಿ ಅಂತಾರೆ. ಅಲ್ಲಿಗೆ ಟ್ರಾಫಿಕ್ ಪೊಲೀಸ್ ಅಮ್ಮ ಬರ್ತಾರೆ. ಏನಾಗಿದೆ ಡಾಕ್ಟರ್ ಅಂತ ಕೇಳ್ತಾರೆ. ರಿಪೋರ್ಟ್ ಎಲ್ಲ ಚೆಕ್ ಮಾಡ್ತೀನಿ, ಅವ್ರಿಗೆ ಸೀರಿಯಸ್ ಆಗಿ ಏನೂ ಆಗಿಲ್ಲ, ನಾರ್ಮಲ್ ಆಗಿದ್ದಾರೆ ಅಂತಾರೆ. ಅಲ್ಲಿಗೆ ಮೀನಾ ಸೂರ್ಯ ಕೂಡ ಬರ್ತಾರೆ. ಅಮ್ಮ ಏನಾಯ್ತಮ್ಮ ಅಂತ ಕೇಳ್ತಾಳೆ ಮೀನಾ. ನಾನು ದೇವಸ್ಥಾನದಿಂದ ಬಂದು ಮಲಗಿದಾಳಲ್ಲ ಅಂತ ಎಬ್ಸೋಕೆ ಟ್ರೈ ಮಾಡಿದೆ, ಊಟ ಮಾಡಲಿಲ್ವಲ್ಲ ಅಂತ ಊಟ ಮಾಡುವ ಅಂತನೂ ಕರೆದೆ, ಆದರೂ ಎದ್ದೇಳಲಿಲ್ವಲ್ಲ ಅಂತ ಬಂದು ನೋಡುವಾಗ ನಾನು ಆಗಲೇ ಬಂದಿದ್ದು ಅಕ್ಕ, ಕರ್ಕೊಂಡು ಬಂದು ಹಾಸ್ಪಿಟಲ್ಗೆ ಸೇರಿಸಿದ್ದೀವಿ ಅಂತಾನೆ ಮಂಜ. ಡಾಕ್ಟ್ರ್ ಏನು ಹೇಳಿದ್ರು ಅಂತಾನೆ ಸೂರ್ಯ. 2-3 ದಿನದ ಸರಿಯಾಗಿ ಊಟ ಮಾಡ್ದೇನೆ ತುಂಬ ಸ್ಟ್ರೆಸ್ ಮಾಡ್ಕೊಂಡಿದ್ದಾಳೆ, BP ಜಾಸ್ತಿ ಆಗಿದೆ ಅಂತ ಹೇಳಿದ್ರು ಅಂತಾನೆ ಮಂಜ. ಇಂಥ ವಯಸ್ಸಲ್ಲೆಲ್ಲ BP ಬರುತ್ತಾ ಅಂತಾನೆ ಸೂರ್ಯ. ಸ್ಟ್ರೆಸ್ ಆದರೆ ಬರುತ್ತೆ ಬಾವ ಅಂತಾನೆ ಮಂಜ. ಅವಳು ಕಷ್ಟನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಒಬ್ಳೆ ಕೊರಗ್ತಿದ್ದಾಳಮ್ಮ, ಅದಕ್ಕೆ ಈ ರೀತಿಯಾಗಿರೋದು ಅಂತಾಳೆ ಮೀನಾ. ಏನು ಚಿಂತೆ ಮಾಡಬೇಡಮ್ಮ, ಡಾಕ್ಟ್ರು ಏನು ಸೀರಿಯಸ್ ಆಗಿ ಆಗಿಲ್ಲ ಅಂತ ಹೇಳಿದ್ದಾರೆ ಅಂತಾರೆ ಅರುಣ್ ತಾಯಿ. ಆಗ ಸೂರ್ಯ, ಏ ಮಂಜ, ಡಾಕ್ಟ್ರ್ ಏನು ಹೇಳಿದ್ರು, ಬರಕ್ಕೆ ಹೇಳಿದಾರಾ ಅಂತಾನೆ. ರಿಪೋರ್ಟ್ ಬಂದಮೇಲೆ ಬನ್ನಿ ಅಂತ ಹೇಳಿದ್ದಾರೆ ಬಾವ ಅಂತಾನೆ ಮಂಜ. ಸ್ವಲ್ಪ ದಿನದಿಂದ ಇವಳಿಗೆ ಹುಷಾರಿರ್ಲಿಲ್ಲ, ಒಂಥರ ಇದ್ಲು, ನಾನು ಇವಳ ಜೊತೆನೇ ಇರಬೇಕಾಗಿತ್ತು, ಇವಳನ್ನ ಬಿಟ್ಟು ನಾನು ದೇವಸ್ಥಾನದ ಹತ್ರ ಹೊರಟೋಗ್ಬಿಟ್ಟೆ, ನಂದೇ ತಪ್ಪು ಅಂತಾರೆ ಕುಸುಮ. ಅತ್ತೆ ಕನಕಾಗೇನೂ ಆಗಲ್ಲ ಅತ್ತೆ, ನೀವು ಅಳ್ಬೇಡಿ, ಡಾಕ್ಟ್ರು ಹೇಳಿದಾರಲ್ಲ ಸ್ವಲ್ಪ ದಿನ ಆದಮೇಲೆ ಸರಿ ಹೋಗುತ್ತೆ ಅಂತ, ನೀವು ಸುಮ್ಮನಿರಿ ಅಂತಿರುವಾಗಲೇ ಟ್ರಾಫಿಕ್ ಪೊಲೀಸ್ ಅಲ್ಲಿಗೆ ಬರ್ತಾನೆ. ಅರುಣ್ ಬಂದಿದ್ದ ತಕ್ಷಣವೇ ಸೂರ್ಯ ಕೋಪ ಮಾಡ್ಕೋತಾನೆ. ಏ ಮಂಜ, ಇವರೆಲ್ಲ ಯಾಕೋ ಇಲ್ಲಿಗೆ ಬಂದಿದ್ದಾರೆ, ನೀನೇನಾದರೂ ಹೇಳ್ದೆ ಅಂತಾರೆ. ನಾನೇನು ಹೇಳಲಿಲ್ಲ ಬಾವ, ಅವರಾಗ ಅವರೇ ಬಂದಿರೋದು ಅಂತಾನೆ ಮಂಜ. ಸಂಬಂಧ ಇಲ್ಲಿರೋರೆಲ್ಲ ಏನಕ್ಕೆ ಬರಬೇಕು ಅಂತಾನೆ. ರೀ ಯಾಕೆ ಈ ಥರ ಕೂಗಾಡ್ತಿದ್ದೀರಾ, ಇದು ಹಾಸ್ಪಿಟಲ್ ಅಂತಾಳೆ ಮೀನಾ. ಮೊದಲು ಇವ್ರನ್ನ ಆಚೆ ಹೋಗೋಕೆ ಕೇಳು ಅಂತಾನೆ ಸೂರ್ಯ. ಯಾಕಪ್ಪ ಈ ಥರ ಕೋಪ ಮಾಡ್ಕೊಂಡಿದ್ಯಾ, ಕನಕ ಹೀಗಾಯ್ತಲ್ಲ ಅಂತ ನಾನು ಮತ್ತೆ ನನ್ನ ಮಗ ಬಂದಿದ್ದೀವಿ ಅಂತಾರೆ ಅರುಣ್ ತಾಯಿ. ಓಹೋ ನಿಮ್ಮ ಮಗನ, ಕನಕ ಈ ಥರ ಆಗಬೇಕಾದ್ರೆ ಕಾರಣನೇ ಇವರು ಅಂತಾನೆ. ಏನ್ರಿ ಸ್ವಲ್ಪ ಸುಮ್ಮನಿರಿ ಅಂತಾಳೆ ಮೀನಾ. ನೀನು ಮಾತಾಡಬೇಡ ಮಂಜ, ಇವ್ರನ್ನ ಆಚೆ ಹೋಗೋಕೆ ಕೇಳು ಅಂತಾನೆ. ಏಯ್ ಇದು ಹಾಸ್ಪಿಟಲು, ನಾನೇನಕ್ಕೆ ಹೋಗಬೇಕು, ಇಲ್ಲಿ ಯಾರು ಬೇಕಾದರೂ ಬರ್ಬೋದು ಅಂತಾನೆ ಅರುಣ್. ಇವಳು ನಮ್ಮನೆ ಹುಡುಗಿ, ಇಲ್ಲಿಗೆ ಯಾರ್ಯಾರೋ ಬರೋ ಹಾಗಿಲ್ಲ ಅಂತಾನೆ ಸೂರ್ಯ. ಏನೇಯ ಅವಳು ಚೆನ್ನಾಗೇ ಇದ್ಲು, ಅವಳದು ಮಗುವಿನಂಥ ಮನಸ್ಸು, ಅವಳ ಮನಸ್ಸಲ್ಲಿ ಏನೇನೋ ಆಟೆ ಹುಟ್ಟಿಸಿ ಈಗ ಹಾಸ್ಪಿಟಲ್ಗೆ ಬಂದು ಮಲಗೋ ಹಾಗೆ ಮಾಡಿದೀಯಾ. ಸೂರ್ಯ ಹಾಗಂತಿರುವಾಗಲೇ ಅರುಣ್, ಅವಳು ನಿನ್ನೆವರೆಗೂ ಚೆನ್ನಾಗೇ ಇದ್ಲು, ನೀನು ಯಾವಾಗ ಮದುವೆ ಮಾಡಿಕೊಡಲ್ಲ ಅಂದಿಯೋ ಅವಾಗ್ಲಿಂದನೇ ಹೀಗಾಗಿರೋದು ಅಂತಾನೆ. ಮಾಡೋದೆಲ್ಲ ಮಾಡಿ ನನ್ನ ಮೇಲೆ ಹೇಳ್ತಿದೀಯಾ ಅಂತಾನೆ ಸೂರ್ಯ. ಅದೇ ತಾನೇ, ನಿನ್ಗೆ ಈ ಥರ ಮಾತಾಡೋದೆಲ್ಲ ಹೊಸ್ತೇನಲ್ವಲ್ಲ, ಅವಳು ನಮ್ಮನೆ ಹುಡುಗಿ, ಅವ್ಳಿಗೆ ಏನು ಮಾಡಬೇಕು ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ, ಮರ್ಯಾದೆಯಿಂದ ಇಲ್ಲಿಂದ ಹೋಗು, ಈಗಲೇ ಹೋಗು ಅಂತ ಸೂರ್ಯ ಕೂಗಾಡ್ತಿರ್ತಾನೆ. ಏನ್ರಿ ಇದು ಹಾಸ್ಪಿಟಲು, ಕೂಗಾಡ್ಬಿಡಿ ಅಂತಾಳೆ ಮೀನಾ. ಎಷ್ಟು ಹೇಳಿದ್ರು ಇವರು ಕೇಳ್ತಿಲ್ವಲ್ಲ ಮೀನಾ, ಅವಳಿಗೆ ಈ ವಯಸ್ಸಲ್ಲೇ BP ಬರಬೇಕಿತ್ತಾ, ಎಲ್ಲ ಇವನ್ ಲವ್ ಟೆನ್ಷನ್ನಿಂದಾನೆ ಅಂತಾನೆ ಸೂರ್ಯ. ನೀನು ಮಾಡಿರೋ ಕೆಲಸದಿಂದನೇ ಕನಕ ಈ ಥರ ಇರೋದು ಅಂತಾನೆ ಅರುಣ್. ಮರ್ಯಾದೆಯಿಂದ ಇಲ್ಲಿಂದ ಹೊರ್ಟೋಗ್ಬಿಡು ಅಂತ ಸೂರ್ಯ ಕೋಪ ಮಾಡ್ಕೊಂಡು ಹೇಳ್ತಾನೆ. ನನ್ನ ಮೇಲಿರೋ ಕೋಪದಿಂದ ಹೀಗೆಲ್ಲ ಮಾಡ್ತಿದೀಯ ಅಲ್ವಾ, ನಿಮ್ಗೆ ಯಾರಿಗೂ ಕನಕ ಮೇಲೆ ಅಕ್ರೇನೇ ಇಲ್ಲ, ನನಗೆ ಚೆನ್ನಾಗಿ ಗೊತ್ತಿದೆ, ಅವಳು ದಿನ ಚೆನ್ನಾಗಿರ್ಬೇಕು ಅಂತ ನೀವ್ಯಾರೂ ಅನ್ಕೋತಾನೆ ಇಲ್ಲ ಅಂತಾನೆ ಅರುಣ್. ಏನೋ ಹೇಳ್ದೆ ಅಂತ ಹೇಳಿ ಸೂರ್ಯ ಅರುಣ್ ಮೇಲೆ ಕೈ ಮಾಡೋಕೆ ಹೋಗ್ತಾನೆ. ಎಲ್ಲರೂ ತಡೀತಾರೆ. ಅರುಣ್, ಹಾಸ್ಪಿಟಲ್ನಲ್ಲಿ ಸಮಸ್ಯೆ ಆಗೋದು ಬೇಡ, ನಾನು ಹೇಳೋದನ್ನ ಕೇಳು ಬಾ ಅಂತಾರೆ ಅರುಣ್ ತಾಯಿ. ಈ ಕಡೆ ಮಂಜ ಮೀನಾ ಎಲ್ಲ ಈ ಥರ ಎಲ್ಲ ಮಾಡೋದು ಬೇಡ ಅಂತ ತಡೀತಾರೆ ಸೂರ್ಯನ. ಏನ್ರಿ ಯಾಕ್ರಿ ಈ ಥರ ಜಗಳ ಆಡ್ತಿದ್ದೀರಾ ಅಂತ ಮೀನಾ ಸೂರ್ಯನ ಕರ್ಕೊಂಡೋಗಿ ಕೇಳ್ತಾಳೆ. ನಾನು ಜಗಳ ಆಡ್ತಿದ್ದೀನ, ನಾನು ಜಗಳ ಆಡ್ತಿದ್ದೀನ ಅಂತ ಸೂರ್ಯ ಕೂಗಾಡ್ತಿರ್ತಾನೆ. ನೀವಿಬ್ಬರು ಈ ಥರ ಜಗಳ ಆಡ್ಕೊಂಡು ನನ್ನ ತಂಗಿನ ಏನು ಮಾಡಬೇಕು ಅಂತಿದ್ದೀರಾ ಅಂತ ಮೀನಾ ಬೈತಾಳೆ. ಹಾಗಾದರೆ ನಾನು ಇಲ್ಲಿರೋದು ಬೇಡವಾ, ನಾನು ಹೋಗ್ತೀನಿ ಹೋಗು ಅಂತ ಸೂರ್ಯ ಅಲ್ಲಿಂದ ಹೊರಟ್ಬಿಡ್ತಾನೆ. ಮೀನಾ ಅಳಿಯಂದ್ರೆ ಹೊರಟೋಗ್ಬಿಟ್ರಲ್ಲ ಅಂತಾರೆ ಕುಸುಮ. ನಾನೇನಮ್ಮ ಮಾಡೋಕ್ಕಾಗುತ್ತೆ ಅಂತಾಳೆ ಮೀನಾ. ಅರುಣ್ ಅಮ್ಮನ ಹತ್ರ ಬಂದು, ನೋಡಿ ಅಮ್ಮ, ನಿಮ್ಮ ಮಗನಿಂದ ಈಗಾಗಲೇ ನಮ್ಮ ಮನೇಲಿ ತುಂಬ ಸಮಸ್ಯೆ ಆಗಿದೆ. ಈಗಾಗಲೇ ನಾನು ನಿಮ್ಗೆ ಹೇಳಿದ್ನಲ್ಲ, ನಮ್ಮ ಅಳಿಯಂದ್ರು ಒಪ್ಪಿಗೆ ಇಲ್ದೇನೆ ಈ ಮದುವೆ ನಡೆಯೋಲ್ಲ ಅಂತ. ನನಗೆ ನನ್ನ ಮಗಳು ತುಂಬ ಮುಖ್ಯ, ಮತ್ತೆ ನೀವು ಕಷ್ಟ ಕೊಡಬೇಡಿ, ಇಲ್ಲಿಂದ ಹೊರ್ಟೋಗ್ಬಿಡಿ ಅಂತಾಳೆ. ಆಗ ಅರುಣ್ ತಾಯಿ, ಬಾ ಅರುಣ್ ಹೊರ್ಟೋಗ್ಬಿಡೋಣ ಅಂತ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.